ರಾಮದುರ್ಗದಲ್ಲಿ ಪ್ರೇಮದ ಹೆಸರಿನಲ್ಲಿ ಪ್ರಕರಣಗಳು ಹೆಚ್ಚಳ, ಕ್ರಮಕ್ಕೆ ಆಗ್ರಹ. ರಾಮದುರ್ಗ ನಗರದಲ್ಲಿ ಪ್ರೇಮದ ಹೆಸರಿನಲ್ಲಿ ಮನೆ ಬಿಟ್ಟು ಓಡಿ ಹೋಗುವ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ್ ದಳದಿಂದ ಸ್ಥಳೀಯ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಲಾಗಿದೆ. ಶಾಲಾ ಮತ್ತು ಕಾಲೇಜುಗಳ ಹಾದಿಯಲ್ಲಿ ಕೆಲವರು ಗುಂಪಾಗಿ ನಿಂತು ವಿದ್ಯಾರ್ಥಿನಿಯರನ್ನು ಛೇಡಿಸುವುದು, ಬೈಕ್ಗಳನ್ನು ಜೋರಾಗಿ ಓಡಿಸುವುದು ಹಾಗೂ ಸಾಮಾಜಿಕ ಜಾಲತಾಣಗಳ ಮೂಲಕ ಯುವತಿಯರನ್ನು ಪುಸಲಾಯಿಸುವ ಘಟನೆಗಳು ಹೆಚ್ಚಾಗುತ್ತಿರುವುದರಿಂದ ಪೊಲೀಸರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿದೆ. ಇನ್ನು ಕಾಲೇಜು ಮಾರ್ಗದಲ್ಲಿ ಅಸಭ್ಯ ವರ್ತನೆ ನಡೆಯದಂತೆ ಗಸ್ತು ವಾಹನಗಳನ್ನು ನಿಯೋಜಿಸಲಾಗುವುದು ಮತ್ತು ವಿದ್ಯಾರ್ಥಿನಿಗಳಲ್ಲದ ಯುವಕರಿಗೆ ಎಚ್ಚರಿಕೆ ನೀಡುವಂತಹ ಕ್ರಮಗಳನ್ನು ಕೈಗೊಳ್ಳುವಂತೆ ಸಂಸ್ಥೆಗಳು ಆಗ್ರಹಿಸಿವೆ. Bureau report, R news Kannada.
Bharat Mata ಕಿ. ಇವತ್ತಿನ ದಿವಸ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ರಾಮದುರ್ಗ ಪ್ರಖಂಡದ ವತಿಯಿಂದ ಒಟ್ಟಾರೆ ರಾಮದುರ್ಗ ತಾಲೂಕಿನಲ್ಲಿ ಅವ್ಯಾಹತವಾಗಿ ನಡೀತಾ ಇರತಕ್ಕಂತಹ ಈ ಪ್ರೇಮ ಪ್ರಕರಣಗಳು, ಈ ಒಂದು ಹಿನ್ನೆಲೆಯಲ್ಲಿ ಈ ಶಾಲಾ ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮನೆಯಲ್ಲಿ ತಿಳಿಸದೇನೆ ಓಡಿ ಹೋಗ್ತಕ್ಕಂಥ ಪ್ರಕರಣಗಳು ಅವ್ಯಾಹತವಾಗಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬಂದಿದ್ದು. ಈ ಒಂದು ಸಂಗತಿಯ ಹಿನ್ನೆಲೆಯಲ್ಲಿ ಏನು ಶಾಲಾ ಕಾಲೇಜಿನ ಮಾರ್ಗದಲ್ಲಿ ಇರ್ತಕ್ಕಂಥ ಒಂದಷ್ಟು ವಿದ್ಯಾರ್ಥಿಗಳಲ್ಲದ ಒಂದಷ್ಟು ಜನ ಏನಿದ್ದಾರೆ, ಅವರು ಓಡಾಡ್ತಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನು ಛೇಡಿಸುವಂಥದ್ದು ಹಾಗೂ ಗಾಡಿ ತೆಗೆದುಕೊಂಡು ಅವ್ರ ಹಿಂದೆ ಮುಂದೆ ಓಡಾಡುವಂಥದ್ದು, ಅವರ ಹೆಸರು ಇತ್ಯಾದಿಗಳನ್ನು ತೆಗೆದುಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಅವರನ್ನು ಪುಸಲಾಯಿಸಿ ಅವರನ್ನು ಪ್ರೇಮದಲ್ಲಿ ಬೀಳಿಸಿಕೊಂಡು ಮನೆಯಿಂದ ಓಡಿಸಿಕೊಂಡು ಹೋಗ್ತಕ್ಕಂಥ ಪ್ರಕರಣಗಳು ಈಗಾಗಲೇ ತಾಲೂಕಿನ ತುಂಬ ಸಾಕಷ್ಟು ಪ್ರಮಾಣದಲ್ಲಿ ನಡೆದಿರುತ್ತೆ. ಈ ಒಂದು ಘಟನೆಯನ್ನು ಗಮನಕ್ಕೆ ತೆಗೆದುಕೊಂಡು ರಾಮದುರ್ಗ ವಿಶ್ವ ಹಿಂದೂ ಪರಿಷತ್ ರಾಮದುರ್ಗ ಜನಸ್ನೇಹಿ ಪೊಲೀಸ್ ಠಾಣೆಗೆ ಒಂದು ಆಗ್ರಹವನ್ನು ನೀಡ್ತಾ ಇದೆ. ಏನು ಈ ಶಾಲಾ ಕಾಲೇಜಿನ ಸುತ್ತಮುತ್ತ ಇರತಕ್ಕಂಥ ಒಂದಷ್ಟು ಪ್ರದೇಶಗಳಲ್ಲಿ 112 ಗಸ್ತು ವಾಹನವನ್ನು ಓಡಾಡಿಸ್ಕೊಂಡಿರಬೇಕು. ಯಾರಲ್ಲಿ ವಿದ್ಯಾರ್ಥಿಗಳ ಅಲ್ಲದೇ ಇರ್ತಕ್ಕಂಥವ್ರು ಯಾರಿರ್ತಾರೆ ಅವರನ್ನು ವಿಚಾರಿಸುವಂಥದ್ದು ಹಾಗೂ ಏನಾದರೂ ಅವ್ರ ಗಮನಕ್ಕೆ ಬಂದರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಕಾರಣಕ್ಕೆ ನಾವೆಲ್ಲ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಸಮಸ್ತ ಸಾರ್ವಜನಿಕರು ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಸಮಾಜದೊಳಗೆ ಹಿರಿಯರ ಗೌರವ ಕೊಡಬೇಕು. ಅವರು ಇದು ಆತಪ್ಪ ಅಂದ್ರೆ ಮುಂದೆ ಅವರ ಭವಿಷ್ಯನೂ ಮುಂದೆ ಒಳ್ಳೆಯ ಒಂದು ಭವಿಷ್ಯ ಕಾಣ್ತಾರೆ ಅವರು. ಇಲ್ಲ ಬಂದು ಹುಚ್ಚು ಹರೆಯದ ವಯಸ್ಸಿಗೆ ತಮ್ಮ ಇದು ಬಲಿ ಆಗ್ತಾರೆ ಅವರು. ತಮ್ಮ ಮನಸ್ಸು ಒಂದು ಕಂಟ್ರೋಲ್ ಇಟ್ಕೊಳಿಕಪ್ಪ ಅಂತಂದ್ರೆ ಇದು ತಾವು ತಮ್ಮ ಭವಿಷ್ಯ ತಾವೇ ಹಾಳು ಮಾಡ್ಕೋತಾರೆ ಖುದ್ದ. ಇದಕ್ಕೆ ಯಾರೂ ಇದಲ್ಲ. ಅದಕ್ಕೆ ನಾವೆಲ್ಲರೂ ಸಮಾಜದವರು, ಹಿರಿಯರ ಬಾಂಧವರಾತು, ಮನೆಯವರಾತು, ಆಮೇಲೆ ಎಲ್ಲ ಯುವಕ ಯುವತಿಯರಿಗೂ ಕೂಡ ನಾನು ಹೇಳ್ಕೊತೀನಿ ಇಷ್ಟೇ, ಒಂದು ಒಳ್ಳೆಯ ಮಾರ್ಗದೊಳಗೆ ಯಾವ ವಯಸ್ಸಿನಾಗ ಶಿಕ್ಷಣ ಕಲಿಯೋ ಶಿಕ್ಷಣ ಕಲಿಬೇಕು. ಅದು ಹುಚ್ಚು ಹರೆಯದ ವಯಸ್ಸಿಗೆ ಅದು ಮನಸ್ಸು ಕೊಡಬಾರ್ದು ಅಂತ ನಾ ಕಳ್ಕಳಿಂದ ಇನ್ನೊಮ್ಮೆ ಎಲ್ಲರಿಗೂ ಕಡೆ ನಾನು ವಿನಂತಿ ಮಾಡ್ಕೋತೀನಿ.
ಈ ಪೊಲೀಸ್ ಇಲಾಖೆ ಅಷ್ಟ ಕರ್ತವ್ಯ ಇರಂಗಿಲ್ರಿ. ಈಗ ಒಬ್ಬ ಪಾಲಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅದನ್ನ ನಾನೀಗ ಅಲ್ಲಿ ಹೇಳಿಲ್ಲ. ಇದು ನಿಗಾ ಎಲ್ಲ ಪಾಲಕರು ಆಯ್ತು, ಓಣಿಯಲ್ಲಿ ಹಿರಿಯರು ಆಯ್ತು, ಎಲ್ಲರದು ನಿಗಾ ಇರಬೇಕು.
ತಮ್ಮ ಮಕ್ಕಳ ಮೇಲೆ ನಿಗಾ ತಮ್ಮ ನಿಗಾ ಇಡಕ್.
ಮತ್ತು ಎಸ್ಪೆಷಲ್ ಹೇಳ್ಬೇಕಂದ್ರೆ ಸ್ವತಃ ತಾವೇನು ಏನು ಯುವಕ ಯುವತಿಯರಲ್ಲ, ಅವ್ರು ತಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೋಬೇಕು. ಇವತ್ತು ಈ ವಯಸ್ಸಿನಾಗ ಏನಿಲ್ಲ, ವಿದ್ಯಾದ ಕಡೆ ಗಮನ ಕೊಡ್ಬೇಕು. ಓದುವಂತ ಒಂದು ಹವ್ಯಾಸ.